ಇಲ್ಲಿ ಆದರೆ ಇವಾಗ ಯಾಕೆ ನೀವು ಬಂದಿದ್ದೀರಾ ಅಂತ ಹೋಗೋ ದಾರಿಲಿ ನೋಡ್ಬೋದು ಅಷ್ಟೇ.
ಹಾಂ, ಇಲ್ಲಿ ಭಸ್ಮಾಸುರನ ವಧೆ ಆಗಿದ್ದರಿಂದ ಇಲ್ಲಿ ಅವನು ಏನು ಮುಟ್ಟಿದ್ರು ಭಸ್ಮ ಆಗ್ತಿತ್ತಂತಲ್ಲ, ಅವನನ್ನು ವಧೆ ಮಾಡಿದ ಜಾಗ. ಸೊ ಈ ಕಪ್ಪು ಕರೆ ಕಲ್ ಕಲ್ಲುಗಳೆಲ್ಲ ಇರೋದೆಲ್ಲ ನೋಡಿ ಹೇಳ್ತಾರೆ ಇದು ಭಸ್ಮ ಸೂರ್ಯನ ವಧೆ ಆಗಿರೋ ಜಾಗದಿಂದ ಎಲ್ಲ ಹಂಗಂಗೆ ಭಸ್ಮದ ಕಲರಲ್ಲೇ ಇದಾವಂತೆ, ಸುಟ್ಟೋಗಿರೋಂಥ ಕರಿ ಕರಿ ಕಲರು ಆ ಥರ ಹೇಳ್ತಾರೆ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ವಿಭೂತಿ ಫಾಲ್ಸ್ನ ನೋಡಿಕೊಂಡು ಇವಾಗ ನಾವು ಯಾಣ ರಾಕ್ಸ್, yana caves ಕಡೆ ಹೋಗ್ತಾ ಇದ್ವಿ. yana caves ಇಲ್ಲಿಂದ ಸ್ವಲ್ಪ ದೂರ ಇದೆ. ಸೊ ಆರು ಗಂಟೆಗೆಲ್ಲ ಕ್ಲೋಸ್ ಅಂತ ಹೇಳ್ತಾರೆ. ಸೊ ಆದಷ್ಟು ಬೇಗ ಹೋಗಿ ನೋಡ್ಕೊಂಬರೋಣ ಅಂತ ಹೊರಟಿದ್ದೀನಿ. ಸೊ ಬನ್ನಿ ಇವಾಗ ನಮ್ಮ ಜರ್ನಿ ಯಾಣ ರಾಕ್ಸ್ ಕಡೆಗೆ, yana caves ಕಡೆಗೆ. ಸೊ ಗಾಡಿ ಪೂರ ರೆಡಿ ಇದೆ, ಮಳೆ ಬರ್ತಾ ಇದೆ ಲೈಟಾಗೆ ಎಲ್ಲ ಕಡೆನೂ. ಸೊ ಹೊರಡೋದಷ್ಟೇ, ಇನ್ನೇನು ಇಲ್ಲಿ ಟೈಮ್ ವೇಸ್ಟ್ ಮಾಡ್ಕೊಂಡು ನಿಂತ್ಕೊಂಡ್ರೆ ಆಗಲ್ಲ, ಯಾಣ ಕೇವ್ಸ್ಗೆ ಹೋಗಲೇಬೇಕು.
sanchari sachin.
ಬಾಯ್ ಬ್ರೋ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೋಡಿ ಹೆಂಗವೆ ಗುಂಡಿಗಳು, ರೋಡೆಲ್ಲೂ ಸಮತಟ್ಟಿಲ್ಲ. ಇಲ್ಲಿ ಸ್ಪೀಡಾಗಿ ಬಂದರೆ ಹಿಂಗೆ ಕಂಟ್ರೋಲ್ ಮಾಡೋದೇ ಕಷ್ಟ ಇದೆ. ಒಂದು ಸ್ಪೀಡಾಗಿ ಬೀಳಬೇಕು, ಇಲ್ಲ ಗುಂಡಿ ಒಳಗಡೆ ಇಳಿಸಲೇಬೇಕು ಕಂಪಲ್ಸರಿ. ಸ್ವಲ್ಪ ನಿಧಾನಕ್ಕೆ ಹೋಗ್ತಾನೆ ಅಂದರೆ ಸ್ವಲ್ಪ ಈ ಮಳೆ ನಮಗೆ ಬೀಳಲ್ಲ ಗುಂಡಿಯಾಗಿರೋದು. ಆದ್ರೆ ನಿಧಾನಕ್ಕೆ ಹೋಗೋಣ ಸ್ವಲ್ಪ, ಆ ಇಷ್ಟೊಂದು ಸ್ಪೀಡಾಗಿ ಸ್ಪೀಡ್ ಇಲ್ಲ ನಮ್ಮದು. ಚೆನ್ನಾಗಿದೆ ಎಲ್ಲ ಪ್ಲೇಸ್ ಎಲ್ಲ ಒಳ್ಳೆ ಬ್ಯೂಟಿಫುಲ್ ಆಗಿದೆ. ಸೊ ಯಾಣ ರೂಟಿಗೆ ಬಂದಾಯ್ತು, ಮತ್ತೆ ನಾನು ಇವಾಗ ಯಾಣಾಗ ಹೋಗ್ತಾ ಇದ್ದೀನಿ. ನಾನು ಚಿಕ್ಕದೊಂದು ಇಲ್ಲೊಂದು ಫಾಲ್ಸ್ ಹರಿತಿದೆ ಅನಿಸುತ್ತೆ, ವಾಟರ್ ಬೀಳ್ತಾ ಇದೆ ನೋಡಿ. ಹತ್ರ ಯಾಣ ಹತ್ರ ಬಂದಿದ್ದೀನಿ. ಇಲ್ಲಿಂದ ಐದು ಐ ಐನೂರು ಮೀಟ್ರ್ ಟ್ರೆಕ್ ಮಾಡ್ಕೊಂಡು ಹೋಗ್ಬೇಕು. ಸೊ ಬೈಕಿನ ಇಲ್ಲೇ ಪಾರ್ಕ್ ಮಾಡಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಯಾಣಗೆ ಐನೂರು ಮೀಟರು ಒಳಗಡೆ ನಡ್ಕೊಂಡು ಹೋಗಬೇಕು. ಸೊ ಈ ಥರ ಕಾಡಿನ ಮಧ್ಯೆ. ಸೊ ಬನ್ನಿ ಇವಾಗ ಐನೂರು ಮೀಟರ್ ನಡ್ಕೊಂಡು ಒಳಗಡೆ ಟಿಕೆಟ್ ಕೊಡ್ತಾರಂತೆ. ಸೊ ಹೊರಗಡೆನೂ ಕೊಡ್ತಾರಂತೆ ಟಿಕೆಟು. ಸೊ ಟೈಮ್ ಆಯ್ತು ಅಂತ ಅಂದ್ಬಿಟ್ಟು ಒಳಗಡೆ ಹೋಗೋರಂತೆ. ಸೊ ಚೆನ್ನಾಗಿದೆ ಕಾಡು ದಾರಿ.
ಇವಾಗ ನಾನು ಯಾಣ ಯಾಣ ತಲುಪಿದ್ದೀನಿ. ಸೊ ಈ ಯಾಣ ಹತ್ರ ಇಲ್ಲಿ ಯಾವುದು ದೇವಸ್ಥಾನ ಐತೆ ಅಂದರೆ ಗಂಗಾ ಚಂಡಿಕಾ ಭೈರವೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಶ್ರೀ ಕ್ಷೇತ್ರ ಯಾಣಕ್ಕೆ ಸುಸ್ವಾಗತ. ಸೊ ಐದುವರೆಗೆಲ್ಲ ದೇವಸ್ಥಾನ ಕ್ಲೋಸ್ ಅಂತೆ. ಮೇಲ್ಗಡೆ ಕೇವೆಲ್ಲ ಐದುವರೆಗೆಲ್ಲ ಕ್ಲೋಸ್ ಅಂತ ಹೇಳ್ತಾರೆ. ಗಂಗಾ ಚಂಡಿಕಾ ಭೈರವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಎಂಟ್ರಿ. ದೇವಸ್ಥಾನ ಕ್ಲೋಸಿಂಗ್ ಟೈಮ್ ಆಲ್ರೆಡಿ. ದುರ್ಗಾಂಬ ದೇವಿ ಅದು ಕೇವ್ಸ್ ಇದೆ, ಆ ಕಡೆ ಕೇವ್ಸ್ಗೆ ಹೋಗೋಕ್ಕೆ ಎಂಟ್ರಿ ಕ್ಲೋಸ್ ಮಾಡೋರು ನೋಡಿ. ಸೊ ಐದುವರೆಗೆ ಬಂದ್ರೇ ನಿಮ್ಗೆ ಒಳಗಡೆ ಎಂಟ್ರಿ ಇಲ್ಲ. ಸೊ ನೋಡಿ ಕೇವ್ಸ್ ಯಾವ ಥರ ಇದೆ. ಪೂಜೆ ಮಾಡ್ತಾವ್ರೆ ಇಲ್ಲಿಂದ ನೋಡಿ, ಇಲ್ಲಿಂದ ಪೂಜೆ ಮಾಡಿ ನೋಡ್ಕೊಳ್ಳಿ. ಸೊ ಸ್ನೇಹಿತರೆ ನೋಡ್ರಿ, ಯಾಣದಲ್ಲಿರುವ ಗಂಗಾ ಚಂಡಿಕಾ ಭೈರವೇಶ್ವರ ಸ್ವಾಮಿ ಟೆಂಪಲ್ ಇದು. ಸೊ ಯಾಣಕ್ಕೆ ಬಂದರೆ ನೀವು ಈ ದೇವರ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಸೊ ಒಂದು ದೊಡ್ಡ ಬೃಹತ್ ಬಂಡೆ ಇದೆ ನೋಡಿ, ಈ ಬಂಡೆ ಕೆಳಗಡೆ ದೇವಸ್ಥಾನ ಇದೆ, ಗಂಗಾ ಚಂಡಿಕಾ ಭೈರವೇಶ್ವರ ಸ್ವಾಮಿ ಟೆಂಪಲ್ಲು. ಸೊ ಐದೂವರೆ ಹೊರಗಡೆ ಬರಬೇಕು, ಕ್ಲೋಸ್ ಆಗುತ್ತೆ ಐದುವರೆಗೆ. ಪರ್ಫೆಕ್ಟಾಗಿ ಟೈಮ್ ನೋಡ್ಕೊಂಡು ಕ್ಲೋಸ್ ಮಾಡಿಬಿಡ್ತಾರೆ. ನೋಡ್ರಿಯಪ್ಪ, ಯಾಣ ಬ್ಯೂಟಿಫುಲ್ ಲೊಕೇಶನಲ್ಲಿ ಐತಂತರ, ತುಂಬ ಚೆನ್ನಾಗಿದೆ. ಬಟ್ ಆದರೆ ನಾವು ಬ್ಯಾಡ್ ಲಕ್ಕು ಬೇಗ ಬರಬೇಕಾಯ್ತು. ದೇವಸ್ಥಾನದ ದೇವಸ್ಥಾನದ ಒಳಗಡೆ ಹೋಗ್ಬೋದು, ಬಟ್ ಆದರೆ ಕೇವ್ಸ್ ಒಳಗಡೆ ಈ ದುರ್ಗಾಂಬ ದೇವಿ ದೇವಸ್ಥಾನದ ಕೇವ್ಸ್ ಒಳಗಡೆಗೆ ಎಂಟ್ರಿ ಕ್ಲೋಸ್ ಆಗಿದೆ. ಬಟ್ ಇದೊಂದು yana caves ಒಳಗಡೆ ಹೋಗಿ ಗುಹೆ ಒಳಗಡೆ ಹೋಗ್ಬಿಟ್ಟು ಅಲ್ಲಿ ದೇವ್ರದ್ದೊಂದು ದರ್ಶನ ಮಾಡ್ಕೊಂಬರ್ಬೋದು. ಆ ಕೇವ್ಸ್ ಒಳಗಡೆ ಯಾವುದು ದುರ್ಗಾಂಬ ದೇವಿ ದೇವಸ್ಥಾನನ ಇರೋದು ಕೇವ್ಸ್ ಒಳಗಡೆ?
ಎಲ್ಲಿ ಕೇವ್ಸ್ ಒಳಗಡೆ ಏನಿಲ್ಲ, ಇಲ್ಲಿ ಕೆಳಗಡೆ Mohini ಶಿಖರ ಅಂತ ಇದೆ, ಅದರ ಒಳಗಡೆ ದುರ್ಗಾಂಬ ದೇವಿ.
ಇಲ್ಲಿ ಇಲ್ಲಿ ಇರೋದು ಈ ಕಡೆ ಈ ಕಡೆ ಇರೋದು ಯಾವುದು?
ಹಾಂ
ಇಲ್ಲಿ ಬಲಗಡೆ ದುರ್ಗಾಂಬ ದೇವಿ ದೇವಸ್ಥಾನ, ಅದರೊಳಗಡೆ ಹೋಗ್ಬೋದಾ?
ಹಾಂ ಇಲ್ಲ
ಕೇವ್ಸ್ ಅದರೊಳಗಡೆ ಎಂಟ್ರಿ ಕೊಡಲ್ವಾ?
ಇಲ್ಲ,
ಓಕೆ ಓಕೆ ಮತ್ತು ಕೇವ್ಸು ಎಲ್ಲಿ ಎಂಟ್ರಿ ಇರೋದು?
ಕೇವ್ಸ್ ಇರೋದು, ಬಟ್ ಇಲ್ಲಿ ದೇವಸ್ಥಾನ ಇದೆಯಲ್ಲ, ದೇವಸ್ಥಾನದಿಂದ ಇಲ್ಲಿ ಸೈಡಲ್ಲಿ ಇದೆಯಲ್ಲ, ಅಲ್ಲಿ ಸೈಡಲ್ಲಿ ಕೇವ್ಸ್ ಎಂಟ್ರಿ ಇದೆ.
ಹಾಂ,
ಅಲ್ಲಿ ಡೋರ್ ಇದೆಯಲ್ಲ ಸೈಡಲ್ಲಿ.
ಮೆಟ್ಟಿಲಿದೆಯಲ್ಲ ಆ ಥರ, ಅಲ್ಲಿಂದನಾ?
ಹಾಂ, ಆ ಥರ. ಹಾಂ, ಮೆಟ್ಲಿಂದ ರೌಂಡ್ ಹಾಕ್ಬಿಟ್ಟು ಇಲ್ಲಿಗೆ ಬರುತ್ತೆ.
ಹಾಂ, ಎಲ್ಲಿಗೆ ಬರುತ್ತಾ?
ಹಾಂ
ಕೇವ್ಸ್ ಒಳಗಡೆಯಿಂದ ಬರ್ಬೋದಾ?
ಹಾಂ,
ಸೊ ಯಾವ ಥರ ಇದೆ ಕೇವ್ಸು?
ಕೇವ್ಸ್ ಅಂದ್ರೆ ನಾರ್ಮ್ ಇದು ನ್ಯಾಚುರಲ್ ಆಗಿದೆ ಅದು. ಎರಡು ಹೀಗೆ ಕಲ್ಲು ಇದರ ವಿಭಾಗವಾಗಿ ಮಧ್ಯದಲ್ಲಿ ಇದೆ. ಇದೇ ಥರ ಕಲ್ಲು ಬಂಡೆ.
ಹೌದಾ, ಸರಿ. ಕಲ್ಬಂಡೆ ಸೆಂಟ್ರಲ್ ಜಾಗ ಇದೆ ಅಷ್ಟೇ, ಹೋಗಿ ಬರ್ಬೋದು.
ಹಾಂ ಹಾಂ, ಫುಲ್ ಒಂದು ರೌಂಡ್ ಹಿಂಗೆ ಒಳಗಡೆಯಿಂದನೇ ಹೋಗಿ ಬರ್ಬೋದು. ತುಂಬ ಜಾಗ ಇದೆ ಒಳಗಡೆ.
ಸಿಕ್ತಾ ಮಂಗಳಾರತಿ? ಮಂಗಳಾರತಿ ಕೊಟ್ರಾ ಇಲ್ವಾ?
ಅವರು ಹಾಗೆ ಸಂಧ್ಯಾ ಮೇಲೆ ಕೊಡ್ತಾರೆ ಅನ್ಸುತ್ತೆ.
ಹೌದಾ?
ಮಣೆ ತೆಗೆದಿಟ್ರಾ?
ಸೊ ಕೇವ್ಸ್ ಎಲ್ಲ ಕ್ಲೋಸ್ ಆಗ್ಬಿಟ್ಟಿದೆ ಅಂತೆ.
ಹಾಂ,
ಸೊ ಅಲ್ಲಿ ಮೇಲ್ಗಡೆಯಿಂದ ಹೋಗೋ ಕಡೆಯಿಂದ ಬರೋದೊಂದು.
ಹ್ಞೂ,
ನಾನು ಒಂದ್ಸರಿ ಬಂದಿದ್ದೇನೆ.
ಬಂದಿದ್ರಾ? ಹೋಗಿದ್ರಿ ಕೇವ್ಸ್ ಒಳಗಡೆ ಎಲ್ಲ? ನಾವು ಹೋಗಿ ಬರೋಣ ಅಂತ ಅಂದ್ಕೊಂಡು ಬಂದೆ, ನೋಡಿದ್ರೆ ಕ್ಲೋಸ್ ಆಗಿಬಿಟ್ಟಿದೆ ಅಂತಲ್ಲ. ಅದೇ ಮೇಯ್ನ್ ಅಲ್ಲ ಇಲ್ಲಿ ನೋಡೋಣ ಅಂತ ಬಂದೆ.
ಆ ಕಡೆ ಗೋಪಾಲಕೃಷ್ಣ ದೇವಸ್ಥಾನ ಇದೆ.
ಹಾಂ,
ಅದೇ ಮೇಯ್ನಾ ಇಲ್ಲಿ ಕೇವ್ಸ್ ನೋಡೋಕ್ಕೆ ಬರೋದು?
ಹಾಂ, ಕೇವ್ಸ್ ಮೇನ್ ಬಿಟ್ಟರೆ ಇದೆ ಒಳಗಡೆ ದೇವಸ್ಥಾನ ಇದೆಯಲ್ಲ, ಅದೇ ಮೇನ್.
ಮತ್ತೆ ಹ್ಯಾಲೋ ಸ್ಟ್ರಕ್ಚರ್ ಅದು ಫುಲ್ ಅರ್ಧ ಅಷ್ಟೇನೆ, ತುಂಬಾ ಮೇಲೆ ಹೋಗೋಕ್ಕಾಗಲ್ಲ.
ಒಳಗಡೆಗೆ ಭೈರವೇಶ್ವರ ಇದೆಯಲ್ಲ, ಗಂಗಾಚಂಡ
ಅರ್ಧ ಸ್ಟ್ರೆಚರ್ ಅಷ್ಟೇನಾ?
ಹಾಂ,
ಅರ್ಧಕ್ಕಿಲ್ಲ, ಫುಲ್ ಹೋಗಿ ಬರ್ಬೋದು ಇವಾಗ. ಆವಾಗ ಸ್ವಲ್ಪ ಸ್ಟೆಪ್ಗಳು ಇದಾಗಿತ್ತು, ಹಾಗಾಗಿ ಅರ್ಧಕ್ಕೆ ಸ್ಟಾಪ್ ಮಾಡಿದ್ದು. ಹಾಂ,
ಬಿಡ್ತಿದ್ದಿದ್ದಾ?
ರೆಡಿ ಮಾಡಿ ಮತ್ತೆ ಜನರು ಸ್ವಲ್ಪ ಇದಾಗುತ್ತೆ ಅಂತ ಬಿಟ್ಟಿದ್ದಾರೆ. ಮತ್ತು ಕೆಲಸ ಇದೆ, ಮತ್ತೊಂದು ತಿಂಗಳ ಎರಡು ತಿಂಗಳು ಹೋಗ್ಬೋದು. ಯಾಕಂದರೆ ಮಳೆ ನಿಲ್ಬೇಕು, ಜೆ ಸಿ ಬಿ ಇದೆಲ್ಲ ಮೆಟೀರಿಯಲ್ಸ್ ಎಲ್ಲ ತರಲಿಕ್ಕೆ.
ಅದೇನು ಬೇಕಲ್ಲ, ಅದು ಏನಾದ್ರು ಕನ್ಸ್ಟ್ರಕ್ಷನ್.
ಸ್ನೇಹಿತರೆ, ನಾವು ಬಂದು ಸ್ವಲ್ಪ ಲೇಟ್ ಆಗಿದೆ. ವಿಭೂತಿ ಫಾಲ್ಸ್ ನೋಡ್ಕೊಂಬರ್ಸೋ ಟೈಮ್ ಆಗೋಯಿತು. ದೇವಸ್ಥಾನದ ಮಾತ್ರ ದರ್ಶನ ಇದೆ. ಗಂಗಾ ಚಂಡಿಕಾ ಭೈರವೇಶ್ವರ ಸ್ವಾಮಿ ಟೆಂಪಲ್ ಐತೆ ಕೆಳಗಡೆ, ಆ ದೇವ್ರದ್ದು ದರ್ಶನ ಆಯಿತು. ಸೊ ಅದಾದಮೇಲೆ ನಮಗೆ ಕೇವ್ಸ್ ಒಳಗಡೆ ಎಂಟ್ರಿಗೆ ಕ್ಲೋಸ್ ಆಗಿದೆ, ಐದೂವರೆಗೆಲ್ಲ ಕ್ಲೋಸು.
ಅಲ್ಲಿ ಭೈರವೇಶ್ವರ ದೇವಸ್ಥಾನ ಇದೆ, ಗಂಗಾ ಚಂಡಿಕಾ ಭೈರವೇಶ್ವರ ಅಂತ ದೇವಸ್ಥಾನ ಇದೆ. ಅಲ್ಲಿ ಗಂಗೆ ಎನಿ ಟೈಮ್ ಹರಿತಾ ಇರುತ್ತೆ ಭೈರವೇಶ್ವರನ ತಲೆ ಮೇಲೆ, ಯಾವುದೇ ರೀತಿಯಲ್ಲಿ ಇದಾಗಲ್ಲ. ನೀರು ಮಳೆಗಾಲ ಅಂತಲೂ ಮತ್ತೆ ತೀರ್ಥ ರೂಪದಲ್ಲಿ ಹರಿತಾ ಇರುತ್ತೆ. ಮಳೆಗಾಲ ಅಂತ ದೊಡ್ಡದಾಗಲ್ಲ, ಬೇಸಿಗೆಗಾಲ ಅಂತ ಚಿಕ್ಕದಾಗಲ್ಲ, ಒಂದೇ ತೀರ್ಥದಲ್ಲಿ ಒಂದೇ ಥರದಲ್ಲಿ ಹರಿತಾ ಇರುತ್ತೆ.
ಬೇಸಿಗೆ ಬೇಸಿಗೆಲ್ಲ ಹರಿತಾ ಇರುತ್ತಾ?
ಹಾಂ, ಅದೇ ಮೇನ್ ಇದು. ಅದು ರುದ್ ಹಾಂ ಹಾಂ ಭೈರವೇಶ್ವರ ಅಂತ ಕರೀತಾರೆ.
ಅದರಿಂದನೇ ಇದಕ್ಕೆ ಗಂಗಾ ಚಂಡಿಕಾ ಭೈರವೇಶ್ವರ ಅಂತ.
ಅಂದರೆ ಗಂಗೆ ಶಿವನ ತಲೆ ಮೇಲೆ ಯಾವತ್ತೂ ಹರಿತಾ ಇರುತ್ತೆ ಅಂತ.
ಓಕೆ ಓಕೆ
ಇದು ರುದ್ರ ಭೈರವೇಶ್ವರ ಅಂತಲೂ ಕರೀತಾರೆ.
ರುದ್
ಅಂದರೆ ಭೈರವೇಶ್ವರ ಆ ಥರ ರುದ್ರ ರೂಪದಲ್ಲಿ ನೆಲೆಸಿರೋದ್ರಿಂದ ಈ ಥರ ಕಲ್ಲು ಬಂಡೆ ಈ ಥರ ಇದೆ ಅಂತ, ಈ ಥರ ಇದರಲ್ಲಿ ರೂಪದಲ್ಲಿ.
ಓಕೆ ರುದ್ ಓ ಓಕೆ ಓಕೆ ಆ ಥರ ಅದಕ್ಕೆ ಇದಕ್ಕೆ ಕರೀತಾರೆ.
ಹಾಂ ಹಾಂ
ಸೊ ಇದು ಪೂರ ಶಿವನ ರೂಪ ಅಂತಲೇ ಕರೀತಾರೆ ಇದನ್ನು ಫುಲ್ ಬಂದೇನಾ?
ಹಾಂ, ಪೂರ ಶಿವನ ರೂಪ ಅದು.
ಓಕೆ ಓಕೆ ಇದು ಭೈರವೇಶ್ವರನ ರೂಪ ಅಂತಾನೆ.
ಹಾಂ,
ಓಕೆ, ನೀವೆಲ್ಲ ಮೇಲ್ಗಡೆ ಎಲ್ಲ ಹೋಗೋದಕ್ಕೆ ಜಾಗ ಇಲ್ವಾ ಇಲ್ಲಿ?
ಬಟ್ ಜಾಗ ಇತ್ತು ಸರ್ ಅಲ್ಲೇ ಒಳಗಡೆ. ಆಗ ಹೋಗಿ ಅಲ್ಲಿ ಸ್ಟೆಪ್ ಕಾಣ್ತಾ ಇದೆಯಲ್ಲ, ಅಲ್ಲಿ ಅಲ್ಲಿ ಎಂಟ್ರೆನ್ಸ್ ಫೀಸ್ ಇತ್ತು.
ಹಾಂ ಹಾಂ ಹಾಂ
ಅಲ್ಲಿ ತಗೊಂಡ್ಬಿಟ್ಟು ಹಾಗೆ ಒಂದು ರೌಂಡ್ ಹೋಗ್ಬಿಟ್ಟು ಇಲ್ಲಿ ಬಂದು ಇದಾಗ್ತಿತ್ತು.
ಹ್ಞೂ
ಇಲ್ಲಿ ಸ್ಟೆಪ್ ಕಾಣ್ತಾ ಇದೆಯಲ್ಲ, ಅಲ್ಲಿ ಗೋಪಾಲಕೃಷ್ಣ ದೇವಸ್ಥಾನ ಅಂತ ಅದು ಇವಾಗ ಜಸ್ಟ್ ಹೊಸದಾಗಿಂದ ಕಟ್ಟಡ ಆಗ್ತಿದೆ.
ಹಾಂ ಹಾಂ ಓಕೆ ಓಕೆ ಹಾಂ, ಇಲ್ಲಿದೆಯಲ್ಲ ಇದು. ಹಾಂ, ಇಲ್ಲಿಂದ ಬರ್ಬೋದಾಯ್ತಾ?
ಹಾಂ, ಇಲ್ಲಿಂದ ಹೀಗೆ ಬಂದು ಇಲ್ಲಿ ಇದಾಗುತ್ತೆ.
ಹಾಂ, ಎಕ್ಸಿಟ್ಟು.
ಸೊ ಸ್ನೇಹಿತರೆ, ಇವಾಗ ಹೋಗ್ತಾ ಇದೀವಿ Mohini ಬಂಡೆ ಅಂತ ಒಂದಿದೆ. ಸೊ Mohini ಗುಹೆ ಅಂತ ಕರೀತಾರಂತ ಇಲ್ಲೇ. ಸೊ ಅದೊಂದು ಪ್ಲೇಸ್ ಇದೆ, ಅದೊಂದು ಪ್ಲೇಸ್ ನೋಡ್ಕೊಂಡು ಹೋಗೋಣ.
ಥರಗಳು ನೆರವು
ಈ ಪ್ಲೇಸ್ ಬಂದು bashmasura ತಪಸ್ಸು ಮಾಡಿ ಶಿವನಿಂದ ಮೇಲ್ಗಡೆ ಹಾಂ bashmasura ತಪಸ್ಸು ಮಾಡಿ ಶಿವನಿಂದ ಒಂದು ವರ ಪಡೆದಿರ್ತಾನೆ.
ತಪಸ್ಸು ಮಾಡಿರೋದು ಅಲ್ಲಿ ಮೇಲ್ಗಡೆ
ತನ್ನ ಕೈ ಯಾರ ಮೇಲಾದರೂ ಇಟ್ಟರೆ ಅವರು ಭಸ್ಮವಾಗಬೇಕು ಅಂತ, ಸುಟ್ಟೋಗ್ಬೇಕು ಅಂತ, ಬೂದಿ ಆಗ್ಬಿಡ್ಲಿ ಅಂತ. ಸೊ ಆ ಪ್ಲೇಸ್ ಇದು. ಸೊ ಇಲ್ಲಿ ಶಿವನಿಂದ ವರ ಪಡೆದ್ಮೇಲೆ ಅದನ್ನು ಶಿವನ ಮೇಲೆ ಟ್ರೈ ಮಾಡೋದಕ್ಕೆ ಹೋಗ್ತಾನೆ.
ಟ್ರೈ ಮಾಡ್ಲಿಕ್ಕೆ ಹೋಗ್ತಾನೆ.
ಆ ಟ್ರೈ ಮಾಡುವಾಗ ಹೋದಾಗ ಎಲ್ಲ ದೇವರುಗಳಿಗೆ ಶಿವನ ಮೇಲೆ ಕೈ ಇಟ್ಟು ಶಿವನ್ನೇ ಟ್ರೈ ಮಾಡೋದಕ್ಕೆ ಪ್ರಯತ್ನ ಪಡ್ತಾನಲ್ಲ ಅಂತೇಳಿ ವಿಷ್ಣು ಹತ್ರ ಹೋಗಿ ಕೇಳ್ಕೊಂಡಾಗ ವಿಷ್ಣು Mohini ಅವತಾರ ತಾಳಿ ಆ ಭಸ್ಮಾಸುರನ ವಧೆ ಮಾಡೋದಕ್ಕೆ ಬರ್ತಾನೆ. ಸೊ ಅವಾಗ ಆ ಭಸ್ಮಾಸುರನಿಗೆ ಸ್ವಲ್ಪ ಡೌಟ್ ಬರುತ್ತೆ ಅಂತೇಳಿ ಆ Mohini ಅವತಾರ ತಾಳಿ ನರ್ತನ ಮಾಡೋ ನಂತರನೇ ಮಾಡೋ ಚಾಲೆಂಜ್ ಕೊಡ್ತಾಳೆ.
ಅವ್ರ ಹತ್ರ ಒಂದು ಹಾಂ ನರ್ತನ ರೂಪ ನರ್ತನ ಮಾಡಿಬಿಟ್ಟು ತಾನು ನರ್ತನ ಮಾಡ್ದ ಮಾಡಿದಾಗೆ ನರ್ತನ ಮಾಡುವಂತ ಆವಾಗ ತಾನು ನಿನ್ನ ಇದು ಮಾ ಮದುವೆ ಆಗ್ತೀನಿ ಅಂತ ಹೇಳ್ತಾಳೆ ಅವಳು.
ಹೌದೌದು, ಹಾಂ, ಆ ಮೋಹಿನಿನ ಮದುವೆ ಆಗಬೇಕು ಅಂತೇಳಿ ಅವನು ಟ್ರೈ ಮಾಡ್ತಾನೆ.
ಆವಾಗ ಟ್ರೈ ಮಾಡ್ತಾನೆ.
ಸೊ ಅದಕ್ಕೆ ಅವಳು Mohini ರೂಪದಲ್ಲಿ ಬಂದಂಥ ವಿಷ್ಣು ನಂತರ ನರ್ತನೆ ಮಾಡಬೇಕು ಅಂತೇಳಿ ಒಂದು ಚಾಲೆಂಜ್ ಮಾಡ್ತಾಳೆ.
ತನ್ನ ಒಂದು ಸರ ಷರತ್ತಿರುತ್ತೆ, ಅದರ ಒಪ್ಕೊಂಡ್ರೆ ತಾನು ಮದುವೆ ಆಗ್ತೀನಿ ಅಂತ ಇದು ಮಾಡ್ತಾಳೆ.
ಹಾಂ, ಹೌದು,
ಆವಾಗ ಒಪ್ಕೊತಾನೆ ಅವನು. ಒಪ್ಕೊಂಡ್ಮೇಲೆ ನರ್ತನ ಮಾಡುತ್ತೆ. ಅದು ನರ್ತನ ಮಾಡಿದ ತಕ್ಷ ಮಾಡ್ತಾ ಇರ್ಬೇಕಾದ್ರೆ ಮಾಡ್ತಾ ಮಾಡ್ತಾ ಅದು ತನ್ನ ತಲೆ ಮೇಲೆ ಕೈ ಇಟ್ಕೊಬಿಡ್ತಾಳೆ. ಆವಾಗ ಇವನು ನರ್ತನ ಮಾಡ್ತಾ ಮಾಡ್ತಾ ತನ್ನ ತಲೆ ಮೇಲೆ ಕೈ ಇಟ್ಕೊಬಿಡ್ತಾನೆ.
ಹಾಂ,
ಆವಾಗ ಇವನು ಸುಟ್ಟು ಭಸ್ಮ ಆಗಿಬಿಡ್ತಾನೆ ಆ ಥರ.
ಹ್ಞೂ, ಅದೇ ಸ್ನೇ
ಆವಾಗ ಇವಳು ಇದು ಬಂದ್ಬಿಟ್ಟು Mohini ಬಂದ್ಬಿಟ್ಟು ಇಲ್ಲಿ ನೆಲೆಸುತ್ತೆ, shiva ಬಂದ್ಬಿಟ್ಟು ಅಲ್ಲಿ ನೆಲೆಸಿರುತ್ತೆ, ತಪಸ್ ಮಾಡ್ತಾ ಇರ್ತಾನೆ.
ಹೌದೌದು.
ಅಂದರೆ ಗಣಪತಿ ಟೆಂಪಲ್ ಇದೆ ಮತ್ತು ಕುಮಟಾ ರೂಟ್ ಇದೆ.
ಹಾಂ, ಇಲ್ಲಿಂದ ಕೆಳಗಡೆ ಹೋದರೆ ಗಣಪತಿ ಟೆಂಪಲ್ ಕುಮಟಾ ರೂಟಾ?
ಕುಮಟಾ ಕಡೆ ಹಾಂ ಕುಮಟಾ ರೂಟ್ ಇದೆ.
ನಡ್ಕೊಂಡು ಹೋಗ್ಬೋದಾ?
ಹಾಂ, ನಡ್ಕೊಂಡೇ ಹೋಗ್ಬೇಕು. ಬಟ್ ಇಲ್ಲಿಂದ ಒಂದು ಮತ್ತೊಂದು ನೂರು ನೂರೈವತ್ತು ಸ್ಟೆಪ್ ಕೆಳಗಡೆ ಇದೆ. ಬಟ್ ನೀವು ಇಲ್ಲಿಂದನೇ ಅಂದರೆ ನಿಮಗೆ ಪಾರ್ಕಿಂಗ್ ಹೋಗ್ಲಿಕ್ಕೆ ಟೈಮ್ ಆಗಿರೋದ್ರಿಂದ ಇದು ಒಂದು Mohini ಇದನ್ನೊಂದು ನೋಡಿಬಿಟ್ಟು ಹೀಗೆ ಹೋಗ್ಬೋದು.
ಓಕೆ ಓಕೆ, ಹಾಂ ಹಾಂ. ಸೊ ಇದು Mohini ಗುಹೆಯಾ?
ಹಾಂ
ಸೊ ಬನ್ನಿ, ಇದು Mohini ಗುಹೆ ನೋಡ್ಕೊಂಬರೋಣ. ಸೊ ನೋಡ್ರಿಪ್ಪ Mohini ಗುಹೆ. ಓಹೋ, ಇದೆಯಲ್ಲ ಪಿಕ್ಚರ್ಸ್ಗಳಲ್ಲೆಲ್ಲ ಹಾಕಿರೋದು ಜನ.
ಹ್ಞೂ ಟೆಂಪಲಲ್ಲಿ ಇದನ್ನು ಹಾಕಿದ್ರೆ ಮೇನಾಗ ಅದು ಇದೆ ಮೇಲ್ಗಡೆ
ಸೊ ನೋಡ್ರಪ್ಪ, ಇದು ಬಂಡೆ ಸ್ವಲ್ಪ ಕತ್ಲೆ ಇರೋದ್ರಿಂದ ಕಾಣಿಸಲ್ಲ ಕರೆಕ್ಟಾಗಿ. ಸೊ ದೊಡ್ಡದೊಂದು ಬಂಡೆ ಇದೆ ಇದು ನೋಡ್ರಿ. ಸೊ ಮೇಲೊಂದು ದೊಡ್ಡ ಬಂಡೆ ಇದೆ, ಅದ್ರ ಕೆಳಗಡೆ ಯಾವ ಥರ ನಿಂತೈತೆ ನೋಡಿ. ಒಂದೆರಡು ಮೂರು ಮೂರು ಸ್ಟೆಪ್ ಕೆಳಗಡೆ ಬಂಡೆ ನಿಂತೈತೆ. ಯಪ್ಪ, ಭಯಂಕರವಾಗೈತೆ. ಸೊ ಇದು ಯಾವ ಜಾಗ? ಚಂಡಿಕಾದೇವಿ ಮೂಲ ಸ್ಥಾನ.
ಚಂಡಿಕಾ ಮೂಲ ಸ್ಥಾನ ಇದೆ
ಓಕೆ.
ಇಲ್ಲಿ ಇದೆ ಚಂಡಿಕಾದೇವಿ ಮೂಲ ಸ್ಥಾನ ಅಂತ.
ಸೊ ಇದು ಚಂಡಿಕಾದೇವಿಯ ಮೂಲ ಸ್ಥಾನನಾ?
ಹಾಂ,
ಸೊ ಇಲ್ಲಿಂದ ಕೆಳಗಡೆ ಇಳ್ಕೊಂಡು ಹೋಗ್ಬೋದಾ?
ಅಂದರೆ ಯಾರು ಬಾಕಿ ಇವ್ರಿಗೆ ಬಿಡುವುದಿಲ್ಲ, ಪೂಜೆ ಅವರಿಗೆಲ್ಲ ಬಿಡ್ತಾರೆ.
ಓಕೆ ಓಕೆ. ಇಲ್ಲಿ ಪೂಜೆ ಮಾಡೋದು ಮಾಡ್ತಾರಾ ಇಲ್ಲಿನೂ?
ಹಾಂ, ವರ್ಷಕ್ಕೆ ಶಿವರಾತ್ರಿ ಮಹಾಶಿವರಾತ್ರಿಗೆ ಮೇನ್ ಪೂಜೆ ನಡೆಯುತ್ತೆ.
ಹಾಂ,
ಬಾಕಿ ಟೈಮಿಗೆ ಈ ಜಾತ್ರಾ ಈ ಇದರ ಲೆಕ್ಕದಲ್ಲಿ ನಡೀತಾ ಇರುತ್ತೆ.
ಓಕೆ.
ಮಹಾಶಿವರಾತ್ರಿ ಬಂದ್ಬಿಟ್ಟು ಇಲ್ಲಿ ಜಾತ್ರಾ ಮಹೋತ್ಸವ ನಡೆಯುತ್ತೆ.
ಓಕೆ.
ಆ ದಿನ ಅಲ್ಲಿ ಒಳಗಡೆ ಕೂಡ ದೇವಸ್ಥಾನದಲ್ಲಿ ಸ್ವಯಂ ದರ್ಶನ ಇರುತ್ತೆ.
ಸೊ ಇಲ್ಲಿ ಚಂಡಿಕಾ ದೇವಿಯ ಮೂಲ ಸ್ಥಾನ ಇದು.
ಹ್ಞೂ
ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಇದು Mohini ಗುಹೆ ಅಂತ. ಸೊ ಇಲ್ಲೇ ನಾವು ವಿಷ್ಣು ನೆಲೆಸ್ತಾ ಇರೋದು. ವಿಷ್ಣು ನೆಲೆಸಿರೋದು ಇಲ್ಲಿ. ವಿಷ್ಣು ಇಲ್ಲೇ ನಾ Mohini ಅವತಾರ ತಾಳಿದ್ದು.
Mohini ಅವತಾರ ತಾಳಿ ಅಲ್ಲಿ ಮೇಲ್ಗಡೆನೆ, ಮತ್ತು ಇದಾಗ್ಬಿಟ್ಟು ಇಲ್ಲಿ Mohini ವಿಷ್ಣು ಇಲ್ಲಿ ಇದಾಗ್ತಾರೆ.
ಮೇಲ್ಗಡೆನಾ?
ಇಲ್ಲಿ ಇಲ್ಲಿ
ಇಲ್ಲೇನಾ? ಇ- ಇಲ್ಲೇ ಇದು ಇದ್ಯಾವ ಪ್ಲೇಸು?
ವಿಷ್ಣು ಮತ್ತು ಇವರು ಇರ್ತಾರಲ್ಲ ಅವರ ಹಳೆಯ ಇದರ ಮನೆ, ದೇವ್ರದ್ದು ಮನೆ ಅಂತ ಕರೀತಾರೆ, ಮತ್ತು ದೇವತಾ ಮನೆ ಅಂತ ಕರೀತಾರೆ.
ಹಾಂ, ಇದನ್ನ.
ಹಾಂ, ಎಲ್ಲ ಇವಾಗ ಸ್ವಲ್ಪ ಇದಾಗಿದೆ.
ಹಾಂ, ಸೊ ಇದು ಇದ್ರಲ್ಲಿ ತಪಸ್ ಮಾಡಿರೋ ಜಾಗ ಥರ ಇದೆಯಲ್ಲ.
ಅದೇ ತಪಸ್ ಮಾಡಿರೋದು.
ಆ, ದೊಡ್ಡ ಬಂಡೆ ಇರೋದ್ರಿಂದ ಯಾರೋ ಇಲ್ಲಿ ಕೂತ್ಕೊಂಡು ತಪಸ್ ಮಾಡಿರೋ ಥರನೇ ಮಾಡಿದ್ದಾರೆ.
ಹ್ಞೂ ಹ್ಞೂ ಅಂದರೆ ಫುಲ್ ಇದು ಇರ್ತದೆ, ಮನೆ ಥರನೇ ಇತ್ತು ತಪಸ್ ಮಾಡಲಿಕ್ಕೆ ಜಾಗ.
ಹೌದಾ? ಇದೇ ಅನ್ಸುತ್ತೆ ತಪಸ್ ಮಾಡಿದ ಜಾಗ, bashmasura ಅಲ್ವಾ?
ಹೌದು,
ಇದ್ರೂ ಇರ್ಬೋದು. ಇವಾಗ ಏನೋ ಗೊತ್ತಿಲ್ಲ ನಾನು ಅಷ್ಟೊಂದಾಗಿ ಹೇಳೋದಕ್ಕೆ. ಸೊ ಹೋಗ್ಬೋದಾ ಇವಾಗ ತಿರ್ಗಾ ಕಡೆ?
ಹೀಗೆ ಹೋಗ್ಬೋದು.
ಸೊ ನೋಡಿ ಸ್ನೇಹಿತರೆ, Mohini ಬಂಡೆ ಇದೆ ದೊಡ್ಡದು.
ಏಳು ರೂಪದಲ್ಲಿ ಕಾಣುತ್ತೆ. ಏಳು ಸೈಡಲ್ಲಿ,
ಸೊ ನನ್ನ ಪ್ರಕಾರ bashmasura ಇಲ್ಲೇ ತಪಸ್ ಮಾಡಿರ್ಬೋದು ಅನ್ಕೋತೀನಿ. ಸೊ ಕರೆಕ್ಟಾದ ಇದಿಲ್ಲ, ಪುರಾವೆಗಳಿಲ್ಲ. ಇಲ್ಲಿರೋ ಜನ ಏನು ಹೇಳ್ತಾರೆ ಅದಕ್ಕೆ ಕೇಳ್ಬೋದು. ಸೊ ಬನ್ನಿ ಹೋಗೋಣ.
ಏಳು ಸೈಡಿಂದ ನೋಡಿದ್ರೆ ಏಳು ರೂಪದಲ್ಲಿ ಕಾಣುತ್ತೆ.
ಏಳು ರೂಪದಲ್ಲಿ ಕಾಣಿಸುತ್ತೆ ಇದು.
ಹಾಂ, ಏಳು ಸೈಡಲ್ಲಿ ನಿಂತು ನೋಡಿದ್ರೆ ಏಳು ಏಳು ರೂಪದಲ್ಲಿ ಕಾಣುತ್ತೆ.
ಹೌದಾ? ನೋಡಿ, ರೋಡ್ ಸೈಡಿಂದ ನೋಡಿದ್ರೆ ಏಳು ರೂಪದಲ್ಲಿ ಕಾಣಿಸುತ್ತಂತೆ ಇದು. ಸೊ ಇಲ್ಲಿಂದ ತಿರ್ಗಾ ಮೇಲ್ಗಡೆ ಹೋಗ್ಬೋದಾ?
ಇಲ್ಲಿಂದ ಪುನಃ ನೀವು ಮೇಲ್ಗಡೆ ಹೋಗ್ಬೋದು.
ಸೊ ನಿಮಗೆ ಈ ರೋಡ್ ಕನೆಕ್ಟ್ ಆಗುತ್ತೆ ತಿರ್ಗಾ.
ಬಟ್ ನೀವು ಸಿಟಿ ರೋಡಿಂದ ಬಂದಿರೋದ್ರಿಂದ ಮೇಲ್ಗಡೆ ಹೋಗ್ಬೇಕಾಗ್ತದೆ.
ಹಾಂ,
ಅದೇ ಕುಮಟಾ ರೂಟಿಂದ ಬಂದು ಕೆಳಗಡೆ ಹೋಗ್ಬೇಕು.
ಓಕೆ, ಸೂಪರ್.
ಅದೇ ಮೇಲೆ ಅಲ್ಲಿ ಬೋರ್ಡ್ ಇದೆಯಲ್ಲ ಅಲ್ಲಿಂದ.
ಹಾಂ, ಇಲ್ಲಿ ಫಾಲ್ಸ್ ಏನಾರು ಹರಿತಾ ಇದೆಯಾ?
ಅದೇ ಜನ ಸ್ವಲ್ಪ ಫಾಲ್ಸ್ ಏನಿಲ್ಲ, ಚಿಕ್ಕದಾಗಿ ನೀರು ಹರಿತಾ ಇದೆ.
ಚಿಕ್ಕ ಜರಿ ಹರಿತಾ ಇದೆ.
ಹ್ಞೂ
ಸೊ ಪೂರಾ ಕಾಡು.
ಹ್ಞೂ
ನೀವು ಹೊಟ್ರಾ?
ಹೌದಾ, ಹೌದು.
ನೀವು ಯಾಕಡೆ ಮನೆ ಇರೋದು?
ನಮ್ದು ಇಲ್ಲೇ ಕುಮಟಾ ಕಡೆ.
ಕುಮಟಾ ಕಡೆನಾ? ಇಲ್ಲಿಂದ ಕುಮಟಾ ನಡ್ಕೊಂಡು ಹೋಗ್ಬೋದಾ?
ಹಾಂ, ಇದೇ ಊರು ಯಾಣ. ಇಲ್ಲ ಇಲ್ಲ, ಕುಮಟಾ ನಡ್ಕೊಂಡಿಲ್ಲ. ಕುಮಟಾ ಮೂವತ್ತೆರಡು ಕಿಲೋಮೀಟ್ರ್ ವೆಹಿಕಲ್ ಹೋಗ್ಬೇಕು.
ನಿಮ್ಮ ಹೆಸರು?
ನಮ್ಮ ಹೆಸರು ತಿರುಮಲ ಅಂತ, ತಿರುಮಲ ಎನ್ ನಾರ ಮರಾಠಿ ಅಂತ.
ನೋಡಿ, ತಿರುಮಲ ಅವರು ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಓಕೆ,
ಇಲ್ಲೇ ನಮ್ಮದು ಒಂದು ಏಳೆಂಟು ಕಿಲೋಮೀಟ್ರ್ ಕೆಳಗಡೆ ಮನೆ ಇದೆ, ಯಾಣದಲ್ಲೇ ಅಂತ, ಯಾಣದೇ ಊರು.
ಇದೆಲ್ಲ ಏನಕ್ಕೆ ತೊಗೊಂಡೋಗ್ತಾ ಇದ್ದೀರಾ?
ಅದು ನೆಡ್ಲಿಕ್ಕೆ ಹೂವಿನ ಗಿಡ.
ಇದನ್ನು ನೆಡೋದಕ್ಕೆ? ಹೂವಿನ ಗಿಡನಾ ಇದು?
ಹಾಂ,
ಸೊ ಹೂವಿನ ಗಿಡ ಎಲ್ಲ ನೆಡೋದಕ್ಕೆ ಹೋಗ್ತಾ ಇದೆ. ಸರಿ, ಬರ್ತೀರಾ ಹೊರಟಾ?
ಇದು ನಾವು ದೇವಸ್ಥಾನದಲ್ಲೇ ಡ್ಯೂಟಿ ಮಾಡೋದು.
ನೀವು ದೇವಸ್ಥಾನದಲ್ಲಿ ಡ್ಯೂಟಿ ಮಾಡೋದಾ?
ಹಾಂ.
ಸೊ ಸ್ನೇಹಿತರೆ, ಇವಾಗ ನಾವು ರಿಟರ್ನ್ ದೇವಸ್ಥಾನ ಯಾಣದ ಮೇಯ್ನ್ ಎಂಟ್ರೆನ್ಸ್ ಹತ್ರ ಹೋಗ್ತಾ ಇದ್ದೀನಿ.
ಇಲ್ಲಿ ಭಸ್ಮಾಸುರನ ವಧೆ ಆಗಿದ್ದರಿಂದ ಇಲ್ಲಿ ಅವನು ಏನು ಮುಟ್ಟಿದ್ರು ಭಸ್ಮ ಆಗ್ತಿತ್ತಂತಲ್ಲ, ಅವನನ್ನ ವಧೆ ಮಾಡಿದ ಜಾಗ. ಸೊ ಈ ಕಪ್ಪು ಕರೆ ಕಲ್ ಕರ್ಲುಗಳು ಎಲ್ಲ ಇರೋದೆಲ್ಲ ನೋಡಿ ಹೇಳ್ತಾರೆ ಇದು ಭಸ್ಮ ಸೂರ್ಯನ ವಧೆ ಆಗಿರೋ ಜಾಗದಿಂದ ಎಲ್ಲ ಹಂಗಂಗೆ ಭಸ್ಮದ ಕಲರಲ್ಲೇ ಇದಾವಂತೆ, ಸುಟ್ಟೋಗಿರೋಂಥ ಕರಿ ಕರಿ ಕಲರು ಆ ಥರ ಹೇಳ್ತಾರೆ. ಸೊ ಎಷ್ಟು ನಿಜನೋ ಎಷ್ಟು ಸತ್ಯನೋ ನನಗಂತೂ ಗೊತ್ತಿಲ್ಲ, ಅವ್ರು ಏನು ಹೇಳ್ತಾರೆ ಅದನ್ನು ನಾನು ನಿಮ್ಗೆ ಹೇಳಿದ್ದೀನಿ. ಸೊ ಇದು ನೋಡಿ ಯಾಣದ ಗಂಗಾ ಚಂಡಿಕಾ ಭೈರವೇಶ್ವರ ಸ್ವಾಮಿ ಟೆಂಪಲ್ಲು. ಸೊ ಈ ರೋಡ್ ಕೆಳಗಡೆ ಇಳಿದ್ರೆ ಈ ಸ್ಟೆಪ್ಸು, ಅಲ್ಲಿ Mohini ಗುಹೆ ಕಾಣಿಸ್ತಾ ಇದೆ ನೋಡಿ. ಇದು Mohini ಬಂಡೆ, ಅಲ್ಲಿ Mohini ಗುಹೆ ಅಂತ, ಅಲ್ಲಿ ಭಸ್ಮಾಸುರ ತಪಸ್ಸು ಮಾಡಿದ್ದ ಸ್ಥಳ. ಸೊ ಅಲ್ಲಿದೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಕೆಳಗಡೆ ಇಳ್ಕೊಂಡು ಹೋದರೆ ಕುಮಟಾಗ ಹೋಗೋ ಹೋಗಿ ಅಲ್ಲಿ ಆ ಕಡೆಯಿಂದ ಬರೋ ಜಾಗದಲ್ಲಿ ಪಾರ್ಕಿಂಗ್ ಇದೆ, ಎರಡು ಕಿಲೋಮೀಟ್ರ್ ಇರುತ್ತೆ. ಸೊ ನಮ್ಮಿಂದ ನನ್ನಿಂದ ಕಾಣಿಸ್ತಾರೆ ಈ ರೋಡಲ್ಲಿ ಹೋದರೆ ಅರ್ಧ ಕಿಲೋಮೀಟರ್ ದೂರ ಹೋದರೆ ಪಾರ್ಕಿಂಗ್ ಇದೆ, ಅದು ಸಿರ್ಸಿ ರೋಡು. ಸೊ ಟೈಮ್ ಆಯಿತು, ನಾವು ಹೊರಟಿದ್ದೀನಿ ಇವಾಗ ಈ ಕಡೆಯಿಂದ. ಸೊ ಇಲ್ಲಿಗೆ ನಮ್ಮ ನಮ್ಮ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ.